ಇಲಾಖೆಯಲ್ಲಿ ಒಂದಷ್ಟು ಸಮಸ್ಯೆಗಳಿದೆ ಸಮಸ್ಯೆಗಳಿವೆ ಇವರು ರೈತ ಸಂಘ ಹೇಳಿದ್ರು ಸಾರ್ವಜನಿಕರು ಹೇಳಿದ್ರು ಆಮೇಲೆ ಅದೊಂದು ಆಮೇಲೆ ಒಂದಷ್ಟು ಈ ಕೋರ್ಟ್ ಆದೇಶಗಳು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಎ ಸಿ ಕೋರ್ಟು ಸಿವಿಲ್ ಕೋರ್ಟ್ ಡಿ ಸಿ ಕೋರ್ಟ್ ಇಲ್ಲಿ ಸ್ವಲ್ಪ ಏನೋ ಮೂವ್ಮೆಂಟ್ ಆಫ್ ಫೈಲ್ಸ್ ಗಳು ನಿಧಾನ ಆಗ್ತಾ ಇದೆ ಅದನ್ನೆಲ್ಲ ತಹಶೀಲ್ದಾರ್ ಇಮಿಡಿಯೇಟ್ ಆಗಿ ಬಗೆಹರಿಸಬೇಕು ಅಂತ ಹೇಳಿ ರೆಕಾರ್ಡ್ ರೂಮು ಬಹಳ ಸ್ವಲ್ಪ ಇಂಪ್ರೂವ್ ಆಗಬೇಕಾಗಿದೆ ಡಿಜಿಟಲೀಕರಣ ಆಗ್ತಾ ಇದೆ ಎಲ್ಲಾ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡಿದ್ರೆ ಅವಾಗ ಈ ಹಾಳಾಗೋದು ಶಿಥಿಲ ಆಗೋದು ಆಮೇಲೆ ಕೆಲವು ಕಡೆ ಈ ಕಡತಗಳ ನಾಪತ್ತೆ ಆಗೋದು ಮೂಲ ಮಂಜೂರಾತಿ ಕಡತಗಳು ಅದು ತಪ್ಪಿಸ್ಬೋದು ಅದನ್ನು ಸ್ವಲ್ಪ ಕೆಲವು ಸಜೆಷನ್ಸ್ ಕೊಟ್ಟಿದ್ದೀನಿ ಅಂತ ಇಂಪ್ರೂವ್ ಮಾಡಿ ಅಂತ ಸೊ ಮುಂದಿನ ದಿನಗಳಲ್ಲಿ ಸ್ವಲ್ಪ ಸಮಸ್ಯೆಗಳು ಬಗ್ಗೆ ಅನ್ನೋ ನಂಬಿಕೆ ನಾನು ಸಾರ್ವಜನಿಕ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಒಂದಷ್ಟು ಕೆಲಸ ಇನ್ನೂ ಜಾಸ್ತಿ ಆಗಬೇಕಾಗಿದೆ ಕಚೇರಿ ಹೇಳಿದ್ದೀನಿ ಸ್ವಲ್ಪ ಚುರುಕುಗೊಳಿಸಿ ಆಡಳಿತನ ಅಧಿಕಾರಿಗಳು ಸಿಬ್ಬಂದಿಗೂ ಕೂಡ ನಾನು ಈಗಾಗಲೇ ವಾರ್ನಿಂಗ್ ಕೂಡ ಕೊಟ್ಟಿದ್ದೇನೆ ನಾನೇ ಖುದ್ದು ಸೆಕ್ಷನ್ಸ್ಗಳು ನೋಡಿದ್ದೇನೆ ಸೊ ನೋಡೋಣ ಇನ್ನು ಮುಂದೆ ಸ್ವಲ್ಪ ಅವರು ಸಕ್ರಿಯವಾಗಿ ಕೆಲಸ ಸಾರ್ವಜನಿಕ ಮಾಡಬೇಕು ಒಂದು ಬಗರುಕು ಇನ್ನೊಂದು ವಾರದಲ್ಲಿ ನಾವು ಕಂಪ್ಲೀಟ್ ಮಾಡ್ತೇವೆ ನಿಮ್ಮ ತಾಲೂಕಿನ ಸಮಸ್ಯೆ ಎಷ್ಟು ಬಗರುಕು ಕಂಪ್ಲೀಟ್ ಮಾಡಿದ್ಮೇಲೆ ಈ ಕೋಡಿ ಕೆಲಸ ಮಾಡ್ತೀವಿ ಕೋಡಿ ಅರ್ಧ ಆಗಿದೆ ಇನ್ನೊಂದಷ್ಟು ಕಂಪ್ಲೀಟ್ ಆಗುತ್ತೆ ಅದಾಗೋದ್ಮೇಲೆ ಭೌತಿಕ ಅದು ಸದ್ಯಕ್ಕೆ ಈಗ ಬಗರು ಕುಮು ಇನ್ನು ಸ್ವಲ್ಪ ಕೆಲಸ ಉಳ್ಕೊಂಡಿದೆ ಅದಾದ್ಮೇಲೆ ಒನ್ ಟು ಫೈವ್ ಮಾಡೋದು ಕೋಡಿ ಮಾಡೋದ್ ಕೆಲಸ ಮಾಡಿ ಅದನ್ನು ಬಹುಶಃ ನನ್ನ ಪ್ರಕಾರ ಎರಡು ಮೂರು ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಇಡೀ ಜಿಲ್ಲೆ ಮುಗಿಸ್ತೀವಿ ಸರ್ ಇಲ್ಲಿ ಬರುವ ಸರ್ ಸರ್ ಇಲ್ಲಿ ಸಾರ್ವಜನಿಕರು ಬಂದರೆ ಕೂತ್ಕೊಳ್ಳೋದು ವ್ಯವಸ್ಥೆ ಇಲ್ಲ ಬಟ್ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಮತ್ತು ಬೈ ಗಂಟೆ ಎಕ್ಸ್ಪರ್ಸ್ ಶೌಚಾಲಯ ಶೌಚಾಲಯ ವ್ಯವಸ್ಥೆ ಇಲ್ಲ ಮುಖ್ಯವಾಗಿ ಶೌಚಾಲಯ ವ್ಯವಸ್ಥೆ ಇಲ್ಲ ಸರ್ ಹೆಣ್ಮಕ್ಳು ಸರ್ ಮತ್ತೆ ಸರ್ಕಾರಿ ಸಮಯದ ಕೆಲಸದ ಸಮಯದಲ್ಲೇ ಸರ್ಕಾರಿ ವಾಹನ ದುರುಪಯೋಗ ಪಡಿಸ್ಕೊತ ಇದ್ದಾರೆ ಇಲ್ಲಿಂದ ಚಿಂತಾಮಣಿಗೆ ಹೋಗಿದೆ ತಹಸೀಲ್ದಾರ್ ಮತ್ತೆ ಸಿಬ್ಬಂದಿ ವರ್ಗದವರು ಅದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್ ಸುದ್ದಿ ಎಲ್ಲ ಆಗಿತ್ತು ಪೇಪರ್ ಅಲ್ಲಿ ನೋಡಿದೀನಿ ಸ್ವಲ್ಪ ಏನ್ ಮಾಡ್ಕೋಬೇಕು ಹೇಳಿದ್ದೀನಿ

ಈಗಾಗಲೇ ಸರ್ವೆ ಆಗಿದೆಯೋ ಆ ಸರ್ವೆ ಆಗಿರೋದನ್ನ ಒತ್ತುವರಿ ಆಗಿದೆ ಇಲ್ವ ನೋಡ್ತೀವಿ ಒತ್ತುವರಿ ಆಗಿರೋದನ್ನ ಒತ್ತುವರಿ ಬಿಡ್ಸ ಕೆಲಸನೂ ಕೂಡ ಮಾಡ್ತಾ ಇದೀವಿ ಅದು ಪ್ರೊಸೆಸ್ ನಡೀತಾ ಇದೆ ಇನ್ನು ಪೂರ್ತಿ ಕಂಪ್ಲೀಟ್ ಆಗಿದೆ ಆಗಿದೆ